ಎಲ್ಲರೂ ನಮಸ್ಕಾರ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಾಗರ ಪಂಚಮಿ ಹಬ್ಬದ ವಿಶೇಷಕ್ಕಾಗಿ ನಾವು ಶೇಂಗಾ ಉಂಡೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀವಿ ರೀ. ವಿಡಿಯೋ ಅಪ್ಲೋಡ್ ಮಾಡೋದು ಒಂದು ಎರಡು ಸಲ ತಡ ಆಯಿತು, ಬೇಗನೆ ಮಾಡಬೇಕಿತ್ತು. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಶೇಂಗಾ ಉಂಡೆ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನಾನಾ ರೀತಿ ಉಂಡೆಗಳೆಲ್ಲ ಮಾಡ್ತೀರಿ, ಈ ಶೇಂಗಾ ಉಂಡಿನೂ ಒಂದದರಲ್ಲಿ.
ನೋಡಿ, ಶೇಂಗಾ ಉಂಡೆ ಮಾಡೋಕ್ಕೋಸ್ಕರ ನಾವು ಇದರಲ್ಲಿ ಒಂದು ಗ್ಲಾಸ್ ಶೇಂಗಾ ತೊಗೊಂಡಿದ್ದೀವಿ ನೋಡಿ. ಇವಾಗ ಈ ಶೇಂಗಾನ ಚೆನ್ನಾಗಿ ಹುರ್ಕೋಬೇಕ್ರಿ. ನೆಕ್ಸ್ಟ್ ನೋಡಿ, ನಾವಿಲ್ಲಿ ಒಂದು ತವಾ ಬಿಸಿಟ್ಟಿದ್ದೀವಿ, ರೊಟ್ಟಿ ಮಾಡೋಂಥ ತವಾ. ಅದಕ್ಕೆ ಶೇಂಗಾ ಹಾಕ್ಬಿಟ್ಟು ತವಾ ಚೆನ್ನಾಗಿ ಕಾಸ್ಕೋಬೇಕ್ರಿ. ಇವಾಗ ನೋಡಿ, ಈ ರೀತಿ ಶೇಂಗಾನ ಎಲ್ಲ ಕಡೆಗಿನ ಈ ರೀತಿ ಸ್ಪ್ರೆಡ್ ಮಾಡಬೇಕು.
ನೋಡಿ, ಶೇಂಗಾ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕಂದ್ರೆ ಉಂಡೆ ಕೂಡ ಚೆನ್ನಾಗಿ ಆಗ್ತವೆ. ನೋಡಿ, ಈ ರೀತಿ ಮಿ ಕೈ ಬಿಡ್ದರ ಹಾಗೆ ಮಿ ಕ್ಲೀನಾಗಿ ಹುರ್ಕೋಬೇಕು ಶೇಂಗಾನ. ಕೈ ಆಡಿಸ್ತಾನೆ ಇರ್ಬೇಕ್ರಿ. ಒಂದು ಚೌಟು ಅಥವಾ ಚುಂಚಿಕೆ ಯಾವುದಾದ್ರೂ ತೊಗೊಳ್ಳಿ. ಕಟ್ಟಿಗೆ ಯೂಸ್ ಮಾಡಿದ್ದೀವಿ ನಾವು, ಕಟ್ಟಿಗೆ ಚೌಟು. ನೀವು ಯಾವ್ದು ಬೇಕಾದ್ರೂ ತೊಗೊಬೋದು. ನೋಡಿ, ಈ ರೀತಿ ಶೇಂಗಾ ಚೆನ್ನಾಗಿ ಹುರ್ಕೋಬೇಕು. ನೋಡಿರಿ, ಈ ರೀತಿ ಈ ರೀತಿ ಇನ್ನೂ ಒಂದು ಸ್ವಲ್ಪ ಹುರ್ಕೋಬೇಕು. ಇಷ್ಟಾದರೆ ಇನ್ನೂ ಸಾಕಾಗಲ್ಲ. ನೋಡಿ, ಶೇಂಗಾ ಇವಾಗ ಚೆನ್ನಾಗಿ ಹುರಿತಾ ಇದ್ದಾವೆ. ಇಷ್ಟಾದರೆ ಸಾಕಾಗುತ್ತೆ. ನಾವು ಒಂದು ಪ್ಲೇಟ್ಗೆ ಎತ್ತಿಟ್ಕೊತೀವಿ. ನೋಡಿ, ಎತ್ತಿಟ್ಕೊಂಡ ನಂತರ ಸ್ಟವ್ ಆಫ್ ಮಾಡಿದ್ಮೇಲೆ ಸ್ವಲ್ಪ ಹಂಚು ಬಿಸಿ ಇರ್ತೈತಲ್ರಿ, ಅದೇ ಹಂಚಿಗೆ ನಾವು ಕೊಬ್ಬರಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಂಡ್ವಿ. ನೋಡಿ, ಇವಾಗ ಶೇಂಗಾ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀವಿ. ಈ ರೀತಿ ಶೇಂಗಾ ಸಿಪ್ಪೆ ಎಲ್ಲ ತಗೋಬೇಕು. ನೋಡಿ, ಈ ರೀತಿ ಶೇಂಗಾ ಸಿಪ್ಪಿನ ಕ್ಲೀನಾಗಿ ಉಜ್ಕೊಂಡ್ಬಿಟ್ಟು ಕೈಯಿಂದ ಶೇಂಗಾ ಸಿಪ್ಪೆ ಎಲ್ಲ ತಕೊಂಬಿಟ್ಟು ಕ್ಲೀನ್ ಮಾಡ್ಕೋಬೇಕ್ರಿ. ಶೇಂಗಾ ಕಾಳು ಬೇರೆ ಸಿಪ್ಪೆ ಬೇರೆ ಮಾಡಬೇಕು. ಶೇಂಗಾ ಸಿಪ್ಪೆ ಸಮೇತ ಹಾಕ್ಬಾರ್ದು. ನೋಡಿ, ಈ ರೀತಿ ಮಾಡ್ಕೊಂಡ ನಂತರ ನಾವು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ನಾವು ತೊಗೊಂಡಿರೋಂಥ ಶೇಂಗಾನ ಮಿಕ್ಸಿ ಜಾರಲ್ಲಿ ಸೇರಿಸ್ಬಿಟ್ಟು ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕು. ತೀರಾ ನುಣ್ಣಗೆ ರುಬ್ಕೊಂಡ್ರೆ ಉಂಡೆ ಅಷ್ಟು ಚೆನ್ನಾಗಿ ಬರಲ್ಲ. ಸ್ವಲ್ಪ ಶೇಂಗಾ ಉಂಡೆಗೆ ತರಿತರಿಯಾಗಿ ಇರಬೇಕು. ನೀವು ನಾವು ಇವಾಗ ಅದೇ ರೀತಿ ಮಾಡ್ಕೊಂಬರ್ತೀವಿ. ನೋಡಿ, ಮಿಕ್ಸಿನ ನೋಡಿ, ಈ ರೀತಿ ತರಿತರಿಯಾಗಿ ರುಬ್ಕೊಂಡಿದ್ದೀವಿ ನಾವು. ಈಗ ರುಬ್ಬಿರೋಂಥ ಶೇಂಗಾ ಪುಡಿನ ನಾವು ಒಂದು ಪ್ಲೇಟ್ಗೆ ಸೇರಿಸ್ಕೊತಾ ಇದ್ದೀವಿ. ನೆಕ್ಸ್ಟು ನಾವು ಕೊಬ್ಬರಿ ಹುರಿದಿದ್ವಲ್ರಿ, ಆ ಕೊಬ್ಬರಿ ಸೇರಿಸ್ಕೊತಿದ್ದೀವಿ. ನೋಡಿ, ತುರಿದಿರೋಂಥ ಒಣ ಕೊಬ್ಬರಿ ಇದು. ನೆಕ್ಸ್ಟ್ ನೋಡಿ, ಶುಂಠಿ ಪೌಡರು. ಶುಂಠಿ ಪೌಡರು ಕೊಬ್ಬರಿ ಪೌಡರು ಸೇರಿಸಿದ ನಂತರ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ನೋಡಿ, ಎಲ್ಲ ಚೆನ್ನಾಗಿ ಶೇಂಗಿ ಪುಡಿಯಲ್ಲಿ ಬೆರಿಬೇಕ್ರಿ. ಆ ರೀತಿ ಮಿಕ್ಸ್ ಮಾಡ್ಕೊಂಡು ಬೆಲ್ಲ ಕಾಯಕ್ಕಿಡೋಣ. ಇವಾಗ ಪಾಕ ತೆಗಿಬೇಕಲ್ಲ ಉಂಡೆ ಕಟ್ಟೋದಕ್ಕೋಸ್ಕರ ನಾವು ಒಂದು ಗ್ಲಾಸು ಶೇಂಗಾ ತೊಗೊಂಡಿದ್ದೀವಲ್ಲ, ಅರ್ಧ ಗ್ಲಾಸಷ್ಟು ಬೆಲ್ಲ ತೊಗೊಂಡಿದ್ದೀವಿ. ಒಂದು ಟೀ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ನೀರು ಸೇರಿಸ್ಕೊತಾ ಇದ್ದೀವಿ. ನೋಡಿ, ಇವಾಗ ಸ್ಟವ್ ಹಚ್ಚಿಬಿಟ್ಟು ಪಾಕ ಮಾಡೋಕ್ಕೆ ಇಟ್ಟಿದ್ದೀವಿ ನಾವು.
ಪಾಕ ಬೆಲ್ಲ ಕರಗೋವರೆಗೂ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಪಾಕ ಕುದೀತಾ ಇದೆ. ಇವಾಗ ನಾವು ಒಂದು ಪ್ಲೇಟಲ್ಲಿ ನೀರು ಹಾಕೊಂಡ್ಬಿಟ್ಟು ಪಾಕ ಬಂದತ್ತೆ ಇಲ್ಲ ಅಂತೇಳಿ ಚೆಕ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ಪಾಕ ಬಂದತ್ತೇನ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟಲ್ಲಿ ನೀರು ಹಾಕೊಂಡ್ಬಿಟ್ಟು ಈ ರೀತಿ ಚೆಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇನ್ನೂ ಬಂದಿಲ್ಲ ಪಾಕ, ಇನ್ನೂ ಸ್ವಲ್ಪ ಕುದಿಸ್ಕೊಳ್ಳೋಣ ನಾವು. ನೆಕ್ಸ್ಟ್ ನೋಡಿ, ಮತ್ತೆ ಚೆಕ್ ಮಾಡ್ಕೊತ ಇದೀವಿ ನಾವು. ನೋಡಿ, ಈ ರೀತಿ ಪಾಕ ಬರ್ಬೇಕು, ದುಂಡಗಾಗಬೇಕು. ನಾವು ನೀರಲ್ಲಿ ಹಾಕಿ ದುಂಡು ಮಾಡಿದಾಗ ದುಂಡಗಾಗಬೇಕು ಅದು ಪಾಕ. ನೋಡಿ, ಇವಾಗ ಪಾಕ ಅದ ಬಂದೈತಿ. ನಾವು ಈಗ ಶೇಂಗಾ ಪುಡಿ ಇತ್ತಲ್ಲ, ಅದಕ್ಕೆ ನಾವು ಬೆಲ್ಲ ಪಾಕನ ಸೇರಿಸ್ಕೊತಾ ಇದ್ದೀವಿ. ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಪಾಕನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಶೇಂಗಾ ಪುಡಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಪಾಕ ಎಷ್ಟು ಬೇಕು ಶೇಂಗಾ ಪುಡಿಗೆ ಅಷ್ಟು ಹಾಕ್ಕೊಂಬಿಟ್ಟು ಸ್ಟಾರ್ಟಿಂಗು ಸ್ವಲ್ಪ ಹಾಕ್ಕೋಬೇಕು. ಉಳಿದ ಪುಡಿಗೆ ಮತ್ತೆ ನೆಕ್ಸ್ಟ್ ಪಾಕ ಉಳಿದಿರ್ತದಲ್ಲ ಅದ್ರ ಸೇರಿಸ್ಕೋಬೋದು. ಒಂದೇ ಸರಿಗೆ ಜಾಸ್ತಿ ಹಾಕೋಬಾರ್ದು, ಶೇಂಗಾ ಜಾಸ್ತಿ ಪಾಕ ಹಿಡಿಯಲ್ಲ, ಅದಕ್ಕೋಸ್ಕರ ಒಂದೇ ಸರಿಗೆ ಜಾಸ್ತಿ ಹಾಕೋಬಾರ್ದು. ನೋಡಿ, ಈ ರೀತಿ ನಾದ್ಕೋಬೇಕು, ಸುಡುತ್ತೆ, ಹುಷಾರಾಗಿ ನಾದ್ಕೊಳ್ಳಿ. ಇವಾಗ ಸ್ವಲ್ಪ ಸ್ವಲ್ಪ ತಗೊಂಬಿಟ್ಟು ಉಂಡೆ ಕಟ್ಟಬೇಕು. ನೋಡಿ, ಈ ರೀತಿ ನಿಮಗೆ ಉಂಡೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಕಟ್ಕೊಳ್ಳಿ. ನಾವು ಈ ರೀತಿ ಒಂದು ದೊಡ್ಡ ನಿಂಬೆಹಣ್ಣಿನಷ್ಟು ಕಟ್ತಾಯಿದ್ದೀವಿ ನೋಡಿ. ನೋಡಿ, ಈ ರೀತಿ ಮಕ್ಕಳಿರೋ ಮನೇಲಿ ಇಷ್ಟೇ ಇದ್ದರೆ ಸಾಕಾಗುತ್ತೆ. ಯಾಕಂದರೆ ಮಕ್ಕಳು ಇಸ್ಕೊಂಬಿಟ್ಟು ಅಷ್ಟು ತಿನ್ನಲ್ಲ, ಹಂಗೆ ಅರ್ಧ ತಿಂದು ಅರ್ಧ ಬಿಡೋದು ಮಾಡ್ತಾರೆ. ಈ ರೀತಿ ಚಿಕ್ಕ ಕಟ್ಟಿರನೇ ಚೆನ್ನಾಗಿರ್ತವು. ನಿಮಗೆ ಬೇಡ ಅಂದರೆ ದೊಡ್ಡ ಬೇಕಾದ್ರೂ ಮಾಡ್ಕೊಬೋದು. ನೋಡಿ, ಈ ರೀತಿ ಎರಡು ಕೈಲಿನೂ ಈ ರೀತಿ ಉದ್ಕೋಬೇಕು. ಉಲ್ಡಾಡ್ಸಿದ್ರೆ ಈ ರೀತಿ ಉದ್ಕೊಂಡ್ರೆ ಸಾರಿ ನಯಸ್ಸಾಗ್ತವೆ ಉಂಡೆ. ನೋಡಿ, ಈ ರೀತಿ ಉಂಡೆಗಳು ಆಗಿದ್ದಾವೆ. ನಾವು ಒಂದು ಗ್ಲಾಸ್ ತೊಗೊಂಡಿದ್ವಲ್ಲ, ಹತ್ತು ಉಂಡೆಗಳಾಗಿದ್ದಾವೆ. ಶೇಂಗಾ ಉಂಡೆ ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.